ಎಣ್ಣೆ, ಸಾಸಿವೆ, ಹಸಿಮೆಣಸಿನಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಉಪ್ಪು, ಕರಿಬೇವಿನ ಸೊಪ್ಪು, ಈರುಳ್ಳಿ, Kashmiri red chilli powder, pepper powder
ಮೊಟ್ಟೆ
ಮತ್ತು ಮೊಟ್ಟೆಗಳು. ಗ್ಯಾಸ್ ಅಂಟಿಸಿದ ನಂತರ ಹೇಳು.
ಒಂದು ಕಪ್ ಎಣ್ಣೆ ಇಷ್ಟು ಹಾಕ್ತೀನಿ.
ಈಗ ಎಣ್ಣೆ ಕಾದಿದೆ. ಎಣ್ಣೆ ಕಾದ ನಂತರ ಸಾಸಿವೆ ಸಾಸಿವೆ ಚಿಟುಕುಟಿದ ನಂತರ ಹಸಿಮೆಣಸಿನಕಾಯಿಯೊಂದಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಎಣ್ಣೆಯಲ್ಲಿ ಹಸಿಮೆಣಸಿನಕಾಯಿಯನ್ನು ಫ್ರೈ ಮಾಡಿದರೆ ಗ್ಯಾಸ್ಟ್ರಿಕ್ ಬರುವುದಿಲ್ಲ ಅನ್ನೋ ಕಾರಣದಿಂದ ನಾನು ಎಣ್ಣೆ ಹಾಕಿದ ತಕ್ಷಣ ಹಸಿಮೆಣಸಿನಕಾಯಿಯೊಂದಿಗೆ ಆ ನಂತರ ಕರ್ಬೇವಿನ ಸೊಪ್ಪು ಹಾಕಿ ಹಸಿಮೆಣಸಿನಕಾಯಿ ಸ್ವಲ್ಪ ರೋಸ್ಟ್ ಆದ ನಂತರ ಅದರೊಂದಿಗೆ ಈರುಳ್ಳಿಯನ್ನು ಸೇರಿಸೋಣ. ಇಲ್ಲಿ ನಾನು ಸುಮಾರು ಒಂದು ನಾಲ್ಕರಿಂದ ಐದು ಮೀಡಿಯಂ ಸೈಜ್ ಗಾತ್ರದ ಈರುಳ್ಳಿಯನ್ನು ತೆಗೆದಿದ್ದೀನಿ. ಅದನ್ನು ಸಣ್ಣಗೆ ಹೆಚ್ಚಿ ಫ್ರೈ ಮಾಡುತ್ತಿದ್ದೀನಿ. ಇದಕ್ಕೆ ಈರುಳ್ಳಿ ಬೇಗ ಬೇಯಲು ನಾನು ಸ್ವಲ್ಪ ಉಪ್ಪನ್ನು ಸೇರಿಸುತ್ತಿದ್ದೀನಿ. ಉಪ್ಪು ಹಾಕಿದ ನಂತರ ಚೆನ್ನಾಗಿ ಕಲಸಿಕೊಳ್ಳುತ್ತೇನೆ. ಈ ನಂತರ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನು ಸೇರಿಸುತ್ತೇನೆ. ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ಸ್ಮೆಲ್ ಹೋಗುವವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ಈರುಳ್ಳಿ ಚೆನ್ನಾಗಿ ಬೇಯ್ದಿದೆ, ಹಸಿ ಸ್ಮೆಲ್ ಹೋಗಿದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಸೊ ಇವಾಗ ನಾವು ಇದಕ್ಕೆ ಪೆಪ್ಪರ್ ಪೌಡರ್ ಅನ್ನು ಸೇರಿಸುತ್ತಿದ್ದೇವೆ. ಸುಮಾರು ಮೂರು ಸ್ಪೂನ್ ಪೆಪ್ಪರ್ ಪೌಡರ್ ಅನ್ನು ಸೇರಿಸಿದ್ದೇವೆ. ಇಲ್ಲಿ ಸುಮ್ ಇಲ್ಲಿ ಸುಮಾರು ಎರಡು ಸ್ಪೂನ್ ಶುಂ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಅನ್ನು ಸೇರಿಸುತ್ತಿದ್ದೇವೆ. ಈಗ ಇದು ಚೆನ್ನಾಗಿ ಒಂದು ಹದಕ್ಕೆ ಬಂದಿದೆ. ಇದನ್ನು ಐದು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಬೇಯಲು ಬಿಡೋಣ. ನೋಡಿ ಫ್ರೆಂಡ್ಸ್, ಐದು ನಿಮಿಷದ ನಂತರ ಹೇಗಾಗಿದೆ ಅಂತ. ಈ ತರ ಎಲ್ಲ ಎಣ್ಣೆ ಬಿಟ್ಟಿರಬೇಕು. ಈ ತರ ಎಣ್ಣೆ ಬಿಟ್ಟಾದ ನಂತರ ನಾವು ಇದಕ್ಕೆ ಮೊಟ್ಟೆಯನ್ನು ಸೇರಿಸೋಣ. ಇಲ್ಲಿ ಸುಮಾರು ನಾನು ಒಂದು ಹತ್ತರಿಂದ ಹನ್ನೆರಡು ಮೊಟ್ಟೆಯನ್ನು ತಗೊಂಡಿದ್ದೀನಿ. ನಾವು ಮೊಟ್ಟೆ ಹಾಕಿದ ತಕ್ಷಣ ನಾವು ಇದನ್ನು ತಿರುಗಿಸಬಾರದು, ಯಾಕಂದ್ರೆ ಎಲ್ಲ ಸಣ್ಣ ಸಣ್ಣದಾಗಿ ಒಡೆದೋಗ್ಬಿಡುತ್ತೆ. ಆದ್ರಿಂದ ನಾವು ಸ್ವಲ್ಪ ಹೊತ್ತು ಇದನ್ನ ಹಾಗೆ ಲಿಡ್ ಕ್ಲೋಸ್ ಮಾಡಿದರೆ ಅದು ಎಲ್ಲ ಹಾಗಾಗಿ ಒಂದು ಸ್ವಲ್ಪ ಒಂದು ಹದಕ್ಕೆ ಬಂದ ನಂತರ ನಾವು ಅದನ್ನು ತಿರುಗಿ ಈಗ ಇದನ್ನ ಲಿಡ್ ಕ್ಲೋಸ್ ಮಾಡಿ ಐದು ನಿಮಿಷ ಬಿಟ್ಟು ಆ ನಂತರ ಇದನ್ನು ತೆಗೆದು ನಾವು ತಿರುಗಿಸಿದರೆ ಅದು ನಮಗೆ ದೊಡ್ಡ ದೊಡ್ಡ ಗಾತ್ರದ ಮೊಟ್ಟೆಯಾಗಿ ಸಿಗುತ್ತದೆ. ಈಗ ಐದು ನಿಮಿಷ ಆಗಿದೆ. ಐದು ನಿಮಿಷದ ನಂತರ ನೋಡಿ ಫ್ರೆಂಡ್ಸ್, ಇದು ಅರ್ಧ ಅರ್ಧ ಮೊಟ್ಟೆ ಆಗಿದೆ. ಈಗ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿದರೆ ನಮಗೆ ಬೇಕಾದ ರೀತಿಯಾಗಿ ನಮಗೆ ಸಿಗುತ್ತದೆ ಮೊಟ್ಟೆ. ಎಲ್ಲ ನಾವು ಲೋ ಫ್ಲೇಮ್ ಅಲ್ಲೇ ಮಾಡಬೇಕು ಫ್ರೆಂಡ್ಸ್. ನಾವು ಜಾಸ್ತಿ ಇದನ್ನ ಈ ತರ ಕಲಸಿದ್ರೆ ತುಂಬಾ ಪುಡಿ ಪುಡಿ ಆದಂಗೆ ಇರುತ್ತೆ ಫ್ರೆಂಡ್ಸ್. ಅದನ್ನ ನಾವು ಸ್ವಲ್ಪ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ನಾವು ಸ್ವಲ್ಪ ಹೊತ್ತು ಬಿಟ್ಟು ನಾವು ಇದು ಮಾಡಿದ್ರೆ ನಮಗೆ ಬೇಕಾದಂತಹ ದೊಡ್ಡ ಮಟ್ಟದ ಸೈಜಿನಲ್ಲಿ ನಮಗೆ ಎಗ್ ಸಿಗುತ್ತದೆ. ನೋಡಿ friends, seventy to eighty percent cook ಆಗಿದೆ. ಘಮ ಮಾತ್ರ ವಾವ್ ಫ್ರೆಂಡ್ಸ್. ಇದನ್ನು ಫುಲ್ ಕ್ಲೀನ್ ಆಗಿ ತಿರುಗಿಸಿದ ನಂತರ ನಾವು ಇದನ್ನು ಐದು ನಿಮಿಷ ಬಾಯ್ಲ್ ಆಗಲು ಲಿಡ್ ಕ್ಲೋಸ್ ಮಾಡಿ ಬಿಡ್ತಿದ್ದೇವೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾವೀಗ ಐದು ನಿಮಿಷ ಅಂತ ಲಿಡ್ ಕ್ಲೋಸ್ ಮಾಡಿದಾಗ ಇಲ್ಲೆಲ್ಲ ಎವೋಪರೇಟ್ ಆಗ್ತಾ ಇದೆ. ಈ ರೀತಿ ಆಗ್ತಾ ಇದ್ರೆ ಅಲ್ಲಿ ಮೊಟ್ಟೆ ಮೊಟ್ಟೆ ಒಳಗಡೆ ಬೇಯ್ತಾ ಇದೆ ಎಂದು. ಬನ್ನಿ ಫ್ರೆಂಡ್ಸ್, ಐದು ನಿಮಿಷದ ನಂತರ ಹೇಗಾಗಿದೆ ಎಂದು ತಿಳಿಯೋಣ.
ನೈಂಟಿ ಪರ್ಸೆಂಟ್ ಕುಕ್ ಆಗಿದೆ ಫ್ರೆಂಡ್ಸ್. ಇಲ್ಲಿ ಒಂದೊಂದು ಕಡೆ ಮಾತ್ರ ನಾವು ಸ್ಲೋ ಫ್ಲೇಮಲ್ಲಿ ಮಾಡ್ತಿರೋದ್ರಿಂದ ಸ್ವಲ್ಪ ಹೀಗಿದೆ. ಈಗ ತಿರುಗಿಸೋದ್ರಿಂದ ಎಲ್ಲ ಕರೆಕ್ಟಾಗಿ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಆದ ನಂತರ ಈ ರೀತಿ ಆಗಿರುತ್ತೆ ಫ್ರೆಂಡ್ಸ್. ಮೊಟ್ಟೆ ಪಲ್ಯ ರೆಡಿ ಆದ ನಂತರ ಇದಕ್ಕೆ ಕೊನೆಗೆ ಕೊತ್ತಂಬರಿಯೊಂದಿಗೆ ಸೇರಿಸಿ ಸವಿಯಲು ಸಿದ್ಧ. ಇದನ್ನು ನಾವು ಈಗ.
ಪಲ್ಯ is ready. ಅದರ ಜೊತೆಗೆ ಚಪಾತಿಯೊಂದಿಗೆ ಮೊಟ್ಟೆ ಪಲ್ಯ ರೆಡಿ ಇದೆ.